ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರೂ ಚೆನ್ನಾಗಿದ್ದೀರಾ? ಇತ್ತೀಚೆಗೆ ನನಗೆ ವೀಡಿಯೋಗಳನ್ನೇ ಮಾಡೋಕ್ಕಾಗ್ತಾಯಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೀನಿ. ಹಾಗಾಗಿ ನನ್ನ ಟೈಲರಿಂಗ್ ವೀಡಿಯೋಗಳು ಬರ್ತಾ ಇಲ್ಲ. ಸ್ವಲ್ಪ ದಿನ ಟೈಮ್ ತೊಗೊಳ್ತೀನಿ, ಪ್ಲೀಸ್. ನೋಡಿ, ಇಡ್ಲಿ ಹಿಟ್ಟು ಎಷ್ಟು ಉಬ್ಬಿ ಬಂದಿತ್ತು, ಹಾಗೆ ಇಡ್ಲಿನೂ ಕೂಡ ನೋಡಿ ಎಷ್ಟು ಸ್ಮೂತಾಗಿದೆ. ಇದರ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಇದರ ರೆಸಿಪಿನ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ತುಂಬಾ ಬಟ್ಟೆಗಳಿದೆ, ಹಾಗಾಗಿ ನನಗೆ ಎರಡನ್ನೂ ಬ್ಯಾಲೆನ್ಸ್ ಮಾಡೋಕ್ಕಾಗ್ತಾ ಇಲ್ಲ, ವೀಡಿಯೋನ ಮಾಡೋಕ್ಕೂ ಆಗ್ತಾಯಿಲ್ಲ, ಸ್ಟಿಚಿಂಗ್ ಮಾಡೋದಕ್ಕೂ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಈ ಬಟ್ಟೆಗಳನ್ನೆಲ್ಲ ಮುಗಿಸಿ ಆ ನಂತರ ವೀಡಿಯೋಗಳನ್ನು ಸ್ಟಾರ್ಟ್ ಮಾಡ್ತೀನಿ. ಹಾಗೆ ನಮ್ಮ ಏರಿಯಾದಲ್ಲಿ ಆನಂದ ಗುರೂಜಿಗಳು ಬಂದಿದ್ದರು. ಇಲ್ಲಿ ಶನಿ ಮಹಾತ್ಮ ದೇವಸ್ಥಾನದಲ್ಲಿ ಹೋಮ ಎಲ್ಲ ಇತ್ತು, ಹಾಗಾಗಿ ಅವರನ್ನು ಕರೆಸಿದ್ರು. ಅವರನ್ನು ನೋಡಿ ಅಂತೂ ತುಂಬಾ ಖುಷಿ ಆಯಿತು ನಮಗೆ. ಅವ್ರ ಕೈಯಿಂದ ಹೂವು ಸಿಕ್ತು, ಅದಂತೂ ತುಂಬ ಖುಷಿ ನಮಗೆ. ಟೈಲರಿಂಗ್ ವೀಡಿಯೋಗಳು ತುಂಬ ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ನಾವು ಬ್ಲೌಸ್ನೇ ಸ್ಟಿಚ್ ಮಾಡಬೇಕು ಅಂತ ಏನಿಲ್ಲ, ನಮಗೆ ಟೈಲರಿಂಗ್ ಕೆಲಸ ಮಾಡೋದಕ್ಕೆ ಬ್ಲೌಸ್ ಹೊಲಿಯೋಕ್ಕೆ ಬರಬೇಕು, ಚೂಡಿದಾರ್ನೇ ಹೊಲಿಯೋಕ್ಕೆ ಬರಬೇಕು ಅನ್ನೋದು ಕೂಡ ಏನಿಲ್ಲ. ನಾವು ಫಾಲ್ ಹಾಕೋದು ಕಲ್ತ್ಕೊಂಡ್ರೆ ಸಾಕು, ಇಲ್ಲ ನಮ್ಮ ಬಟ್ಟೆಗಳನ್ನು ಇದು ಹಳೆ ಬಟ್ಟೆಗಳನ್ನೆಲ್ಲ ಸ್ಟಿಚ್ ಮಾಡೋದು ಕಲ್ತ್ಕೊಂಡ್ರೂ ಸಾಕು, ನಾವು ಮನೇಲೇ ಕೂತ್ಕೊಂಡು ಸಂಪಾದನೆನ ಮಾಡ್ಬೋದು. ಅದರ ಬಗ್ಗೆ ಎಲ್ಲ ಡೀಟೇಲಾಗಿ ನಾನು ವೀಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಒಂದು ಸಾರಿ ಪ್ಲೇ ಲಿಸ್ಟಲ್ಲಿ ಇರುತ್ತೆ ವೀಡಿಯೋಗಳು, ಚೆಕ್ ಮಾಡಿ, ನಿಮಗೂ ಕೂಡ ಹೆಲ್ಪ್ ಆಗ್ಬೋದು. ಹಾಗೆ ಮಿಷಿನ್ಗಳನ್ನ ಯಾವ ರೀತಿ ಇಟ್ಕೊಳ್ಬೇಕು, ಆಯಿಲ್ ಯಾವ ರೀತಿ ಹಾಕ್ಕೊಳ್ಳೋದು, ಆಮೇಲೆ ಎಲ್ಲನೂ ಪ್ರತಿಯೊಂದನ್ನು ನಾನು ತಿಳಿಸಿದ್ದೀನಿ. ನಾನು ಸ್ಟಿಚಿಂಗ್ ವೀಡಿಯೋಗಳನ್ನೇ ನಾನು ತಿಳಿಸಿಲ್ಲ. ನಾವು ಅದ್ರ ಹಿಂದೆ ಸ್ಟಿಚಿಂಗ್ ಮಾಡೋದಕ್ಕಿಂತ ಮುಂಚೆ ನಾನು ಮಿಷಿನನ್ನು ಯಾವ ರೀತಿ ಇಟ್ಕೊಳ್ಬೇಕು, ಯಾವ ರೀತಿ ತಯಾರಿ ಮಾಡ್ಕೊಳ್ಬೇಕು ನಾವು ಅನ್ನೋದನ್ನು ಕೂಡ ನಾನು ತಿಳಿಸಿದ್ದೀನಿ. ಒಂದು ಸಾರಿ ಪ್ಲೇಲಿಸ್ಟಲ್ಲಿ ವೀಡಿಯೋಗಳನ್ನ ಚೆಕ್ ಮಾಡಿ. ಹಾಗೆ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆ ನಂತರ ಅಲ್ಲೇ ಊಟ ಕೂಡ ಇತ್ತು. ಊಟ ಎಲ್ಲ ಮುಗಿಸ್ಕೊಂಡು ನಾವು ಸ್ಮಾರ್ಟ್ ಬಜಾರ್ಗೆ ಹೋದ್ವಿ. ಸ್ವಲ್ಪ ಏನೇನೋ ಪರ್ಚೇಸ್ ಮಾಡೋದಿತ್ತು, ಕೆಲವೊಂದು ಐಟಮ್ಗಳು ತೊಗೊಳ್ಳೋದಿತ್ತು. ತುಂಬ ಚೆನ್ನಾಗಿದೆ ಇಲ್ಲಿ. ನಮ್ಮ ಮನೆ ಹತ್ರ ಹೊಸದಾಗಿ ಅಲ್ಲ, ತುಂಬ ದಿನ ಆಯಿತು ಓಪನ್ ಆಗಿ, ನಾವೇ ಹೋಗಿರಲಿಲ್ಲ. ಹಾಗಾಗಿ ಇವತ್ತು ಫ್ರೀ ಇದ್ವಿ ಅಂತ ಹೋಗಿ ನೋಡಿದ್ವಿ. ತುಂಬ ಚೆನ್ನಾಗಿದೆ ಐಟಮ್ಸ್ ಎಲ್ಲ, ತುಂಬಾ ಚೆನ್ನಾಗಿದೆ. ಹೊಸ ಹೊಸ ಡಿಸೈನ್ಸ್ ಪಾತ್ರೆಗಳೆಲ್ಲ ತುಂಬ ಚೆನ್ನಾಗಿದ್ದಾವೆ. ಹಾಗಾಗಿ ಸ್ವಲ್ಪ ಬೇಕಾಗಿರುವಂಥದ್ದನ್ನೆಲ್ಲ ಮನೆಗೆ ತೊಗೊಂಡು ಬಂದ್ವಿ. ಪರವಾಗಿಲ್ಲ, ರೇಟು ಕೂಡ ಕಡಿಮೆನೇ ಇದೆ, ಅಷ್ಟೊಂದು ಏನು ಬೆಲೆ ಇಲ್ಲ, ತೊಗೊಳ್ಬೋದು. ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿತ್ತು.
ಇದನ್ನೆಲ್ಲ ತೊಗೊಂಡು ಮನೆಗೆ ಬಂದ್ವಿ. ನನಗೆ ಸ್ಟಿಚಿಂಗ್ ಕೆಲಸಗಳೇ ಇರೋದ್ರಿಂದ ನನಗೆ ಯಾವುದನ್ನು ನನಗೆ ಎಲ್ಲೂ ಆಚೆ ಹೋಗೋಕ್ಕೂ ಆಗ್ತಾಯಿಲ್ಲ, ವೀಡಿಯೋಗಳನ್ನೂ ಮಾಡ್ಕೊಳ್ಳೋಕ್ಕಾಗ್ತಾಯಿಲ್ಲ ನನಗೆ. ನೈಂಟಿ ನೈನ್ ರುಪೀಸ್ಗೆ ತ್ರೀ ಸೆಟ್ ಅದು. ಹಾಗೆ ಸಂಜೆಗೆ ಕುಂಬಳಕಾಯಿ ಪಲ್ಯ ಮಾಡಿ ಚಪಾತಿ ಮಾಡಿದೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಒಂದು ಕಮೆಂಟ್ನ ಮಾಡಿ. ನಿಮಗೆ ಸ್ವಲ್ಪ ದಿನದಲ್ಲೇ ಟೈಲರಿಂಗ್ ವೀಡಿಯೋಗಳನ್ನು ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ಧನ್ಯವಾದಗಳು.